ಶುಭೋದಯ Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಿಲ್ವಾರ್ಚನೆಯ ಕುರಿತಾಗಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅಂದ್ರೆ ಸಾಮಾನ್ಯವಾಗಿ ನಾವು ದೇವರಿಗೆ ಬಿಲ್ವ ಪತ್ರೆಯನ್ನ ಸಲ್ಲಿಕೆ ಮಾಡ್ತೇವೆ. ಹಾಗಿದ್ರೆ ಈ ಬಿಲ್ವಾರ್ಚನೆಯ ಮಹತ್ವ ಏನು, ಬಿಲ್ವಪತ್ರೆ ವಿಧಾನಗಳು ಯಾವ್ಯಾವ ರೀತಿ ಮಾಡಬೇಕು, ಅಂದರೆ ಪೂಜಾ ವಿಧಾನಗಳು ಯಾವ್ಯಾವ ರೀತಿ ಮಾಡಬೇಕು ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಎಂದಿನಂತೆ ಗುರೂಜಿಯವರು ನಿಮಗೆಲ್ಲ ತಿಳಿಸಿಕೊಡ್ಲಿದ್ದಾರೆ. ಮೊದಲಿಗೆ ನಾನು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಎಂದಿನಂತೆ ನನ್ನ ಜೊತೆ ಇದ್ದಾರೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ ನಾಗೇಶ್ ಗುರೂಜಿಯವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತೋ ವಾಗರ್ತಃ ಪತಿಪತೆಯ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರು.
ಗುರುಜಿ, ಸಾಮಾನ್ಯವಾಗಿ ದೇವರಿಗೆ ನಾವು ಹೂವು, ಹಣ್ಣು, ಕಡ್ಡಿ, ಕರ್ಪೂರ ಎಲ್ಲ ಸಲ್ಲಿಕೆ ಮಾಡ್ತೇವೆ. ಅದರಲ್ಲೂ ಶಿವನಿಗೆ ಹಾಗೆ ವಿಷ್ಣುವಿಗೆ ಬಿಲ್ವ ಪತ್ರೆ ಅಂತಂದ್ರೆ ಅದು ಬಹಳ ವಿಶೇಷ ಅಂತ ನಾವು ಕರಿತೀವಿ. ಆದರೆ ಯಾಕೆ ವಿಶೇಷ ಅನ್ನೋದು ಇನ್ನೂ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಹಾಗೆ ಈ ಬಿಲ್ವ ಪತ್ರದ ಮಹತ್ವದ ಕುರಿತಾಗಿ ತಿಳಿಸ್ಕೊಡಿ.
ಮುಖ್ಯವಾಗಿ ಹಿಂದೂ ಧರ್ಮದಲ್ಲಿ ಹಿಂದೂ ಪುರಾಣಗಳ ಪ್ರಕಾರ ನಾಲ್ಕು ವೇದಗಳು, ನಾಲ್ಕು ವೇದಗಳಿಂದನೂ ಕೂಡ ಬಂದಂತಹ ಎಲ್ಲ ಶ್ಲೋಕಗಳಲ್ಲೂ ಕೂಡ ಬಂದಂತಹ ಮೂಲ ಮಂತ್ರ ಓಂ. ಮತ್ತು ನರ ಜೀವಗೆ, ನರ ಮಾನವನಿಗೆ, ಮಾನವನಲ್ಲಿ ಈವಾಗ ಕಲಿಯುಗ ಕ್ರಮೇಣ ಪ್ರತಿಯೊಬ್ಬರಲ್ಲೂ ಕೂಡ ಮೂಡುತ್ತಾ ಇರೋದು ಅಂತ ಏನಂತಂದರೆ, ದೇವರು ಎಲ್ಲಿದ್ದಾನೆ, ದೇವರನ್ನು ಕಾಣಬೇಕಾದ್ರೆ ನಾವೇನು ಮಾಡಬೇಕು? ಪ್ರತಿಯೊಬ್ಬರಲ್ಲೂ ಕೂಡ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಕೂಡ ಸಂಬಂಧಿಸಿದಂತೆ ಜ್ಯೋತಿಷ್ಯ ನಿಜಾನ ಸುಳ್ಳ, ಏನು ಹೇಗೆ ಏನು ಎತ್ತ ಅನ್ನುವಂಥದ್ದು. ಹೀಗೆ ಜ್ಯೋತಿಷ್ಯದ ಆಧಾರದ ಮೇಲೆಗೆ ಗಿಡಮೂಲಿಕೆಗಳು ಅನ್ನುವಂಥದ್ರಲ್ಲಿ ಎಷ್ಟು ವಿಧಗಳಿದಾವೋ ಆ ಎಲ್ಲ ವಿಧಗಳಿಗೂ ಕೂಡ ಎಲ್ಲ ಗಿಡಮೂಲಿಕೆಗಳನ್ನು ಕೂಡ ತುಂಬ ಪ್ರಾಮುಖ್ಯತೆ ಕೊಡುವಂಥದ್ದು ಗಿಡಮೂಲಿಕೆಗಳಲ್ಲಿ. ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿ ಭಗವಂತನಿಗೆ ಅರ್ಪಿಸಬೇಕಾದ್ರೆ ಯಾವುದು ಪ್ರಾಮುಖ್ಯತೆ ಮುಖ್ಯವಾಗಿ ಕೊಡುತ್ತೆ ಅಂತಂದರೆ ಬಿಲ್ವಪತ್ರೆ. ಈ ಬಿಲ್ವಪತ್ರೆ ಅನ್ನುವಂಥದ್ದು ಬರೀ ಗಿಡಮೂಲಿಕೆ ಅಲ್ಲದಿರಾನೆ ಭಗವಂತನಿಗೆ, ಸಾಕ್ಷಾತ್ ಭಗವಂತನಿಗೆ ಶಿವನ ಜೊತೆಯಲ್ಲಿ ನಾವು ಮಾತನಾಡುವುದಕ್ಕೆ ಸಂಪರ್ಕ ಕೊಡುವಂತಹ ಒಂದು ಏಕೈಕ ಪತ್ರ ಅಂತಂದರೆ ಬಿಲ್ವಪತ್ರೆ. ಹೂವುಗಳಲ್ಲಿ ತುಂಬ ವಿಧಾನವಾದ ಹೂವುಗಳಿದ್ರೂ ಕೂಡ ಈ ಪತ್ರೆಯಲ್ಲಿ ಬಿಲ್ವಪತ್ರೆ ಅನ್ನುವಂಥದ್ದು ತುಂಬ ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡ್ತೀವಿ. ಈ ಬಿಲ್ವಪತ್ರೆಯಿಂದ ನಾವು ಭಗವಂತನಿಗೆ ಎಷ್ಟರ ಮಟ್ಟಿಗೆ ನಾವು ಕನೆಕ್ಟಿವಿಟಿ ಕೊಡುತ್ತೆ ಅಂತಂದರೆ, ನಮಗೆ ಇರುವಂತಹ ಎಲ್ಲ ಸಂಕಲ್ಪಗಳನ್ನು ಸಂಪೂರ್ಣವಾಗಿ ದೇವರಿಗೆ, ಸಾಕ್ಷಾತ್ ಶಿವನಿಗೆ, ಶಿವಲಿಂಗದಿಂದ ಪೂಜೆ ಪುನಸ್ಕಾರಗಳಿಂದ ಹೇಗೆ ಏನನ್ನು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ದಿನದಲ್ಲಿ ಮಾಡಬೇಕು, ಯಾವ ನಕ್ಷತ್ರದಲ್ಲಿ, ಯಾವ ತಿಥಿನಲ್ಲಿ ಮಾಡಬೇಕು ಅನ್ನುವಂಥದ್ದು ತನ್ನ ಜನ್ಮಾನುಸಾರವಾಗಿ ಪ್ರಯುಕ್ತಕವಾಗಿರ್ತದೆ. ಮತ್ತು ಈ ಬಿಲ್ವಪತ್ರೆಯಿಂದ ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ, ಆರೋಗ್ಯದಲ್ಲಿ ಮತ್ತು ಅನಾರೋಗ್ಯದಿಂದ ನಳಲ್ತಾ ಇರೋರ್ಗು ಕೂಡ ಮತ್ತು ಮಕ್ಕಳಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳಿಗೂ ಮತ್ತು ಮಾನಸಿಕವಾಗಿ ಯೋಚನೆ ಚಿಂತೆಗಳಿಗೂ ಎಲ್ಲದಕ್ಕೂ ಕೂಡ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಈ ಬಿಲ್ವಪತ್ರೆಯಿಂದ ನಮಗೆ ಸಾಕ್ಷಾತ್ ಎಲ್ಲ ರೂಪದಲ್ಲೂ ಕೂಡ ಒಂದು ಸಾಕ್ಷಾತ್ಕಾರ ಅನ್ನುವಂಥದ್ದು ಕಂಡುಕೋಬಹುದು. ಹೇಗೆ ಅನ್ನುವಂಥದ್ರನ್ನು ತಿಳ್ಕೊಂಡು ಬರೋಣ. ಇವಾಗ ಮುಖ್ಯವಾಗಿ ಬಿಲ್ವಪತ್ರೆಯಿಂದ ನಮಗೆ ಹೇಗೆ ನಮಗೆ ಭಗವಂತನಿಗೂ ನಮಗೆ ಆರೋಗ್ಯಕ್ಕೂ ಕನೆಕ್ಟಿವಿಟಿ ಅಂತಂದರೆ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅನ್ನುವ ಹಾಗೆ ಒಂದು ಪತ್ರೆಯಿಂದ, ಅಂದರೆ ತ್ರಿದಳಂ ಮೂರು ಪತ್ರೆ ಸೇರಿ ಒಂದು ಬಿಲ್ವಪತ್ರೆ ಆಗುವಂಥದ್ದು. ಆ ಮೂರು ಪತ್ರೆ ಸೇರಿ ಶಿವನಿಗೆ ಅರ್ಪಿಸಿ ನಾವು ಸಂಪೂರ್ಣವಾಗಿ ತನು ಮನ ಧನವನ್ನು ಸಂಪೂರ್ಣವಾಗಿ ಅರ್ಪಿಸಿ ಪೂಜಾದಲ್ಲಿ ಸಂಪೂರ್ಣವಾಗಿ ಮಗ್ನನಾಗಿ ಭಗವಂತನಿಗೆ ಏನು ಬೇಕೋ ಅದನ್ನು ಸಂಪೂರ್ಣವಾಗಿ ನಾವು ಅರ್ಪಿಸಿದಾಗ ನಮಗೆ ಏನು ಬೇಕೋ ಭಗವಂತ ಕರುಣಿಸ್ತಾನೆ. ಹೀಗಿರುವಾಗ ಒಂದು ಪತ್ರೆಯಿಂದ ನಾವು ಪೂಜೆ ಮಾಡುವಂಥದ್ದು ಜನ್ಮ ಜನ್ಮಾಂತರಗಳಿಂದ ಬಂದಂತಹ ಕರ್ಮಫಲ, ನಾವು ಈಗ ಅನುಭವಿಸ್ತಾ ಇರುವಂತಹ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಏನಾಯಿತೋ ಅದನ್ನು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಮತ್ತು ವಿಶೇಷವಾಗಿ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ಆಯುರ್ವೇದ ವಿಚಾರದಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮನೆ ಕುಟುಂಬಕ್ಕೂ ಸಂಬಂಧಪಟ್ಟಂತಹ ಕೌಟುಂಬಿಕ ಕಲಹಗಳು ಅನ್ನುವಂಥದ್ದು ಏನಿರುತ್ತೋ ಅವುಗಳನ್ನ ಗಂಡ ಹೆಂಡತಿರಿನಲ್ಲಿ ಮತ್ತು ಮನೆಗೆ ವಾಸ್ತುಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಒಂದು ಸುಲಭ ಮಾರ್ಗ ಇದೆ. ಅದನ್ನು ನಾವು ಎಷ್ಟರ ಮಟ್ಟಿಗೆ ಪಾಲಿಸ್ತೀವಿ ಮತ್ತು ಆ ಬಿಲ್ವಪತ್ರೆಯಿಂದ ನಮಗೆ ಎಷ್ಟರ ಮಟ್ಟಿಗೆ ಶುದ್ಧವಾಗಿ ಮತ್ತು ಪೂಜಾ ಸ್ಥಳವನ್ನು ಶುದ್ಧವಾಗಿ ಮತ್ತು ನಾವು ಶುದ್ಧವಾಗಿರಬೇಕು. ಮನೆಯಲ್ಲಿ ಯಾವುದೇ ರೀತಿಯ ಅವಘಡಗಳಿರಬಾರ್ದು, ಮನೆಗೆ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸೂತಕಗಳು ಅನ್ನುವಂಥದ್ದು ಇರಬಾರ್ದು. ಹಾಗಿದ್ದಾಗ ಈ ಪತ್ರೆಯಿಂದ ಹೇಗೆ ನಮಗೆ ಈ ತ್ರಿದಳಮ ಈ ಮೂರು ಪತ್ರೆ ಇರುವಂತಹ ಒಂದು ಬಿಲ್ವಪತ್ರೆಯನ್ನು ತೆಗೆದುಕೊಂಡು ಬಂದು ಒಂದು ಪತ್ರೆಯಲ್ಲೇ ಗಂಡನ ಯಜಮಾನನ ಹೆಸರು, ಇನ್ನೊಂದು ಪತ್ರೆಯಲ್ಲಿ ಹೆಂಡತಿಯ ಹೆಸರು, ಇನ್ನೊಂದು ಪತ್ರೆಯಲ್ಲಿ ಮನೆ ಅಡ್ರೆಸ್, ಮನೆ ವಾಸ್ತು ಯಾವ ದಿಕ್ಕಿನಲ್ಲಿ ಇದೆ, ಮುಖ್ಯವಾದ ದ್ವಾರ ಬಾಗಿಲು, ಇದನ್ನು ಬರೆದಿಟ್ಟು ಶಿವನ ಲಿಂಗವನ್ನು ಮೇಲೆ ಇಟ್ಟು ಆ ಪತ್ರೆಯನ್ನು ಸಂಪೂರ್ಣವಾಗಿ ಪೂಜೆ ಮಾಡಿದಾಗ ಮತ್ತು ಪಂಚಾಕ್ಷರಿ ಶಿವನ ಮಂತ್ರವನ್ನು 108 ಸಾರಿ ಜಪ ಮಾಡಿದಾಗ ಆ ದಿನದಿಂದ 27 ದಿನಗಳ ಕಾಲ ಮಂತ್ರ ಅನ್ನುವಂಥದ್ದು ಜಪ ಮಾಡಬೇಕಾಗುತ್ತದೆ. ಪ್ರತಿದಿನ ಪತ್ರೆ ಅನ್ನುವಂಥದ್ದು ಚೇಂಜ್ ಮಾಡ್ತಾ ಬರಬೇಕಾಗುತ್ತದೆ. ಒಂದು ದಿನಕ್ಕೆ 108 ಬಾರಿ ಜಪಿಸಬೇಕು. ಹಾಗೆ 27 ದಿನಗಳ ಕಾಲ ಜಪಿಸಿದರೆ ಮನೆಯಲ್ಲಿ ಇರುವಂತಹ ಯಾವುದೇ ರೀತಿ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬೋದು. ಮತ್ತು ಗಂಡ ಹೆಂಡತಿನಲ್ಲಿ ಇರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ಬೋದು, ಯಾವುದೇ ರೀತಿಯ ಮನಸ್ತಾಪಗಳಿದ್ರೂ ಕೂಡ ಸಂಪೂರ್ಣವಾಗಿ ಪರಿಹಾರ ಅನ್ನುವಂಥದ್ದು ಕಂಡುಕೋಬಹುದು.
ಓಕೆ ಗುರುಜಿ, ಇನ್ನು ಈ ಬಿಲ್ವಾರ್ಚನೆ ಮಾಡುವಂತಹ ವಿಧಾನಗಳ ಕುರಿತಾಗಿ ತಿಳಿಸ್ಕೊಡಿ.
ಬಿಲ್ವಾರ್ಚನೆ ಅನ್ನುವಂಥದ್ದು ಸಾಕ್ಷಾತ್ ಶಿವನಿಗೆ ಸಂಬಂಧಿಸಿದ್ದು, ಶಿವಲಿಂಗಕ್ಕೆ ಸಂಬಂಧಿಸಿದ್ದು. ಶಿವನಿಗೆ ಬಿಲ್ವ ಪತ್ರೆಯನ್ನು ಎಷ್ಟರ ಮಟ್ಟಿಗೆ ನಾವು ಅರ್ಪಿಸ್ತೀವಿ, ಹೇಗೆ ನಮಗೆ ಪ್ರತಿಫಲ ಅನ್ನುವಂಥದ್ದು ಕೊಡುತ್ತದೆ ಅನ್ನೋದಕ್ಕಿಂತನೂ ಕೂಡ ಶಿವಲಿಂಗಕ್ಕೆ ಅರ್ಪಿಸಿದರೆ 100ಕ್ಕೆ 100 ಭಾಗದಷ್ಟು ಕೂಡ ಸಂಪೂರ್ಣವಾಗಿ ಬಿಲ್ವಾರ್ಚನೆಯಿಂದ ನಮಗೆ ಮುಕ್ತಿಯನ್ನು ಮತ್ತು ಮೋಕ್ಷವನ್ನು ದಕ್ಕಿಸ್ಕೋಬಹುದು. ಹೇಗೆ ಅಂತಂದರೆ, ಪಂಚಮಿ ತಿಥಿ ದಿನದಂದು ಪ್ರತಿಯೊಬ್ಬರಿಗೂ ಕೂಡ ಪಂಚಮಿ ತಿಥಿಯಿಂದ ಈ ಬಿಲ್ವಪತ್ರೆಯಿಂದ ಶಿವನಿಗೆ ಪಂಚಾಕ್ಷರಿ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಬಿಲ್ವಾರ್ಚನೆಯನ್ನು ಮಾಡಿದಾಗ ಮತ್ತು ಶಿವನ ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಮತ್ತು ಮುಂದ್ಗಡೆ ಅವರ ಮನೆ ಕುಟುಂಬದವರ ಹೆಸರನ್ನು ಕೂಡ ಸೇರಿಸಿಕೊಂಡು ಒಂದು ಪ್ರತಿದಿನವೂ ಕೂಡ 108 ಸಾರಿ ಬರೆದಾಗ ಆ ಮನೆಗೆ ಆ ವ್ಯಕ್ತಿಗೆ ಯಾರು ಬಿಲ್ವಾರ್ಚನೆಯನ್ನು ಮಾಡುವುದಕ್ಕೆ ಶ್ರೇಷ್ಠರೋ ಅವರಿಗೆ ಇರುವಂತಹ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ಕಂಡುಕೋಬಹುದು. ಮತ್ತು ಅನಾರೋಗ್ಯಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಇರುವಂತಹ ಸಮಸ್ಯೆಗಳನ್ನು ಕೂಡ ಬಿಲ್ವ ಪತ್ರೆ ಮತ್ತು ಬಿಲ್ವ ಕಾಯಿಯನ್ನು ತೆಗೆದುಕೊಂಡು ಮನೆಯಲ್ಲಿ ಪೂಜೆಗಳನ್ನು ಮಾಡಿ ಮತ್ತು ದಿಷ್ಟಿಯನ್ನು ಕೂಡ ತೆಗೆದು ಅದರ ಮುಖಾಂತರದಿಂದ ಬಿಲ್ವಪತ್ರೆಯನ್ನು ಸಂಪೂರ್ಣವಾಗಿ ನೆನೆಸಿಟ್ಟು ಆ ನೀರನ್ನು ಪ್ರತಿದಿನ ಕುಡಿದಾಗ ನಮ್ಮಲ್ಲಿರುವಂತಹ ಅನಾರೋಗ್ಯ ಅನ್ನುವಂಥದ್ದು ಕೂಡ ಸಂಪೂರ್ಣವಾಗಿ ಕ್ಷೀಣಿಸ್ತಾ ಹೋಗುತ್ತದೆ. ಯಾವುದನ್ನು ಕೂಡ ಆರೋಗ್ಯದಲ್ಲಿ ಸಮಸ್ಯೆಗಳೇ ಇರೋದಿಲ್ಲ, ಸಂಪೂರ್ಣವಾಗಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬಹುದು.
ಗುರುಜಿ ಮಾತಾಡೋಣ, ಒಬ್ರು ಕಾಲರ್ ಇದ್ದಾರೆ.
ಇದು
ಹಲೋ ಹಲೋ
ಅಲ್ಲ, ನಮಸ್ತೆ ಮೇಡಮ್ ಅವರೇ.
ನಮಸ್ತೆ ಮಾ, ನಿಮ್ಮ ಹೆಸರು?
ನವನೀತಾ ಅಂದ್ಬಿಟ್ಟು.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ, ಸಚಿನ್ ಅಂದ್ಬಿಟ್ಟು ನಮ್ಮ ಮಗನ ಬಗ್ಗೆ ಮದುವೆ ಬಗ್ಗೆ ಕೇಳಬೇಕಿತ್ತು.
ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ಹೇಳಿ.
22/93, ಎರಡನೇ ತಿಂಗಳು. ರಾಶಿ ಕುಂಭ, ಪೂರ್ವ ಭಾದ್ರ ನಕ್ಷತ್ರ, ಕುಂಭರಾಶಿ, ಕುಂಭ.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ಕಾರ ಅಮ್ಮ,
ನಮಸ್ತೆ ಸ್ವಾಮೀಜಿ.
ಹೇಳಿ ಅಮ್ಮ, ಪ್ರಶ್ನೆ ಏನು?
ಅದೇ ನಮ್ಮ ಮಗನ ಮದುವೆ ಬಗ್ಗೆ ಕೇಳಬೇಕಿತ್ತು.
ಏನು ಪ್ರಶ್ನೆ ಏನಮ್ಮ, ಏನು ಕೇಳಬೇಕಾಯ್ತು ಮಗನ ವಿಷಯದಲ್ಲಿ?
ಮಗನ ವಿಷಯ, ಮದುವೆ ವಿಷಯದಲ್ಲಿ.
ಚಂದ್ರ ಮಹಾತ್ಮ ಬರ್ತಾನೆ, ಆಯ್ತಾ?
ಹ್ಞೂ
ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿ ಅನ್ನುವಂಥದ್ದು ಹೇಳಿದ್ರಿ. ಚಂದ್ರ ಮಹಾತ್ಮ ಯೋಗ ಫಲ ಅನ್ನುವಂಥದ್ದು ಬರ್ತೈತೆ.
ಹ್ಞೂ ಹ್ಞೂ
ಇವಾಗ ಶನಿ ಅಧಿಪತಿಯಾಗಿ ಚಂದ್ರಬಲ ಏನೋ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಸರಿನಾ?
ಹ್ಞೂ ಹ್ಞೂ
ಶನಿ ಅಧಿಪತಿಯಾಗಿ ರಾಶ್ಯಾಧಿಪತಿ ಶನಿಯಾಗಿ ಇವಾಗ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಕಾಣಿಸ್ತಾ ಐತೆ. ಅಂದರೆ ಇವಾಗ ಸದ್ಯಕ್ಕೆ ಇವಾಗ ಕೂಡ್ ಬರೋದಿಲ್ಲ, ಸ್ವಲ್ಪ ನಿಧಾನ ಆಗುತ್ತೆ.
ಹ್ಞೂ
ಒಂದು ಕಡಿಮೆ ಅಂತಂದ್ರೂ ಕೂಡ ನವೆಂಬರ್ ಡಿಸೆಂಬರ್ ಅಂದರೆ ಈ ವರ್ಷದ ಕೊನೆಯ ತಿಂಗಳಿಂದ ನೀವು ಪ್ರಯತ್ನ ಪಡಿ.
ಸರಿ.
ಈ ವರ್ಷದ ಕೊನೆಯ ತಿಂಗಳಿಂದ ಪ್ರಯತ್ನ ಪಟ್ಟರೆ ನಿಮಗೆ ನೆಕ್ಸ್ಟು ಯುಗಾದಿ ಒಳಗಡೆ ಆಗುತ್ತೆ, ಎಲ್ಲನೂ ಕೂಡ ಕಂಕಣ ಭಾಗ್ಯ ಕೂಡ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ವಿಳಂಬ ಅಂತ ಬರ್ತಾ ಐತೆ. ಮುಂದಿನ ವರ್ಷ ಪ್ರಯತ್ನ ಮಾಡಿ ಅಮ್ಮ, ಒಳ್ಳೇದಾಗುತ್ತೆ.
ಓಕೆ,
ಈ ವರ್ಷದಲ್ಲಿ ಇಲ್ವಾ ಸರ್?
ಈ ವರ್ಷದಲ್ಲಿ ಕಾಣಿಸ್ತಾ ಇಲ್ಲ ಅಮ್ಮ. ಶನಿ ಭಗವಾನ್ ಆಶೀರ್ವಾದ ಅನ್ನುವಂಥದ್ದು ಕಡಿಮೆ ಇದೆ. ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಯಂತ್ರ ಮಂತ್ರ ಪೂಜೆಗಳು ಅನ್ನುವಂಥದ್ದು ಕೂಡ ಮಾಡಿಸಿ, ಎಲ್ಲ ಸ್ವಲ್ಪ ಅದು ಬಂದೋಬಸ್ತಿಗೆ ಬರ್ತೈತೆ. ಬಟ್ ಕಂಕಣ ಭಾಗ್ಯ ಕೂಡ ಬರೋದು ಮುಂದಿನ ವರ್ಷದಲ್ಲೇನೆ.
ಎಸ್, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ ಹಲೋ, ನನ್ನ ಹೆಸರು ಹೇಮಲತಾ ಅಂತ, ನಮ್ಮೂರು ಕುಣಿಗಲ್ಲು.
ನಮಸ್ತೆ, ನಿಮ್ಮ ಹೆಸರು? ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮನೇಲಿ ನಮ್ಮ ಮಗನ ಬಗ್ಗೆ ಕೇಳಬೇಕು ಅಮ್ಮ.
ಅವರ ರಾಶಿ, ನಕ್ಷತ್ರ, ಡೇಟ್ ಆಫ್ ಬರ್ತ್ ತಿಳಿಸ್ಕೊಡಿ.
ಮಗ ಅವ್ನ ಡೇಟ್ ಆಫ್ ಬರ್ತು 11/10 11/10/79ನೇ ಇಸ್ವಿ. ಇನ್ನೂ ಮದುವೆನೂ ಆಗಿಲ್ಲ. ತುಂಬ ತೊಂದರೆಗಳು ಮನೇಲಿ, ನಾನಾ ಥರ ಚಿಂತೆ. ನನ್ಗೆ ಒಂದು ದಿವಸನೂ ನೆಮ್ಮದಿ ಇಲ್ಲ ಅಮ್ಮ ನಮಗೆ ನೋಡಿದ್ರೆ.
ಹೆಸರಮ್ಮ, ಮಗಂದ ಹೆಸರು
ರೇಣುಕಾರಾಧ್ಯ ಅಂತ ಗುರುಗಳೇ, ರೇಣುಕಾರಾಧ್ಯ.
ಏನಮ್ಮ? ರೇಣುಕಾ ಆರಾಧ್ಯ.
ಹ್ಞೂ
11/10/1979 ಅಲ್ವಾ?
ಹ್ಞೂ 79, ಗುರುವಾರ ಸಾಯಂಕಾಲ 7:15 ಟೈಮು.
ಜನ್ಮಸ್ಥಳ ಅಮ್ಮ?
ಜನ್ಮ ಕುಣಿಗಲ್ಲು.
ಕುಣಿಗಲ್ಲು. ಜನ್ಮಸ್ಥಳ ಕುಣಿಗಲ್ಲು. 11/10/79 ಹೇಳಿದಿರ. ಶೇಷ ಪ್ರಕಾರವಾಗಿ ಇಲ್ಲಿ 3 ಅಂತ ಬರ್ತೈತೆ. 3ಕ್ಕೆ ಕುಜ ಮಹಾತ್ಮ ಅಂತ ಬರ್ತಾನೆ, ಅಂಗಾರಕ ಕುಜ ಮಹಾತ್ಮ ಅಂತ ಬರ್ತಾನೆ.
ಹಾಂ
ಸರಿಯಮ್ಮ?
ಹಾಂ ಹಾಂ ಹಾಂ
ಮಗನ ವಿಷಯದಲ್ಲಿ ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಮಗನ ವಿಷಯದಲ್ಲಿ ಕಾಳಸರ್ಪದೋಷ ಅನ್ನುವಂಥದ್ದು ಕಾಣ್ತಾ ಇದೆ.
ಹಾಂ ಹಾಂ
ಅರ್ಥವಾಯ್ತಾ?
ಹೌದಾ? ಕುಕ್ಕೆ ಸುಬ್ರಹ್ಮಣ್ಯ ಅವಾಗ ಇದು ಮಾಡಿಸ್ಕೊಂಬಂದಿದ್ವಿ.
ಖಂಡಿತವಾಗ್ಲೂ ಸಂಪೂರ್ಣವಾಗಿ ಮಾಹಿತಿ ಇಲ್ಲ ನಿಮಗೆ, ಸಂಪೂರ್ಣವಾಗಿ ಕ್ಲಿಯರ್ ಆಗಿಲ್ಲ, ಇನ್ನೂ ಸಮಸ್ಯೆಗಳಾಗೇ ಇದ್ದಾವೆ.
ಹೌದು. ಹಾಂ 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 ಹಾಂ
ಅರ್ಥವಾಗ್ತಾಯ್ತಾ? ಇವಾಗ ನಿಮಗೆ ಕಾಳಸರ್ಪ ದೋಷ ಅನ್ನುವಂಥದ್ದು ಮಗನ ಹೆಸರಿನಲ್ಲಿ ಕಾಣ್ತಾ ಇದೆ. ಅದನ್ನು ಪರಿಹಾರ ಸಂಪೂರ್ಣವಾಗಿ ಮಾಡಿಕೊಂಡ್ರೆ ನಿಮಗೆ 6ರಿಂದ 7 ತಿಂಗಳ ಒಳಗಡೆ ಆಗಿ ಖಂಡಿತವಾಗ್ಲೂ ಕೂಡ ಕಂಕಣ ಭಾಗ್ಯ ಕೂಡ ಬರ್ತೈತೆ. ಯಾವ ದಿಕ್ಕಿನಿಂದ ಮಗನಿಗೆ ಕಂಕಣ ಭಾಗ್ಯ ಅನ್ನುವಂಥದ್ದು ಆಗುತ್ತೆ? ಸಂಬಂಧಿಕರಲ್ಲ, ಹೊಸದಲ್ಲ, ಮತ್ತು ಬೇರೆ ಸಂಬಂಧನ, ಸ್ನೇಹಿತರಿಂದನ, ಇಲ್ಲ ಲವ್ ಮ್ಯಾರೇಜ್ ಆಗುತ್ತಾ ಅನ್ನುವಂಥದ್ದು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ನೀವೇನು ಯೋಚನೆ ಮಾಡಬೇಡಿ. ನಮಗೆ 11 12 ಗಂಟೆ ನಂತರ ಒಂದು ಸರಿ ಫೋನ್ ಮಾಡಿ ನಿಮಗೆ ಆ ಕಾಳಸರ್ಪ ದೋಷ ಅನ್ನುವಂಥದ್ದು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ನಾನೇ ಮಾಡಿಕೊಟ್ರು ಸರಿನೇ, ಅಥವಾ ನೀವೇ ಮಾಡ್ಕೋಬೋದು ಮನೆಯಲ್ಲಿ ಹೇಗೆ ಮಾಡ್ಕೋಬೇಕು ಅನ್ನುವಂಥದ್ದು ನಾನು ಹೇಳ್ಕೊಡ್ತೀನಿ. ಅದನ್ನು ಗುರುವಿನ ಆಜ್ಞೆಯಿಂದ ಕರೆಕ್ಟಾಗಿ ನೀವು ಮಾಡಿದ್ರೆ 6 ರಿಂದ 7 ತಿಂಗಳಲ್ಲಿ ಖಂಡಿತವಾಗ್ಲೂ ಕೂಡ ಮದುವೆ ಆಗುತ್ತೆ ಅಮ್ಮ. ಕಂಕಣ ಭಾಗ್ಯ ಕೂಡ ಬರುತ್ತದೆ, ಧೈರ್ಯವಾಗಿರಿ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಶೋಭಾ ಅಂತ ಕರೆ ಮಾಡಿದ್ದಾರೆ. ಹಲೋ.
ಹಲೋ,
ನಮಸ್ತೆ, ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ ಮೇಡಮ್, ನನ್ನ ಮಗನ ಬಗ್ಗೆ.
ಅವರ ಡೇಟ್ ಆಫ್ ಬರ್ತ್, ರಾಶಿ, ನಕ್ಷತ್ರ.
24-8-1997. ರಾಶಿ ಕನ್ಯಾ ರಾಶಿ, ನಕ್ಷತ್ರ ಗೊತ್ತಿಲ್ಲ.
ಅವರ ಹೆಸರು?
ಅಮಿತ್.
ಹಾ,
ಅಮಿತ್.
ಓಕೆ, ಮಾತಾಡಿ ಗುರೂಜಿ.
ಅಮಿತ್.
ನಮಸ್ತೆ ಅಮ್ಮ.
ಮತ್ತೆ
ಹೇಳಿ ಅಮ್ಮ, ಹೇಳಿ ಅಮ್ಮ, ಏನು ವಿಷಯ? ಮಗನ ವಿಷಯದಲ್ಲಿ ಏನು ತಿಳ್ಕೊಬೇಕು?
ಮಗನ ಜಾಬ್ ಬಗ್ಗೆ ಕೇಳಬೇಕಾಗಿತ್ತು.
ಆಮೇಲೆ?
ಹಾಂ, ಅವನ ಜಾಬ್ ಬಗ್ಗೆ ಕೇಳಬೇಕಾಗಿತ್ತು.
ಅಮ್ಮ, ಇವಾಗ ಕೊಟ್ಟಿರೋ ಡೇಟ್ ಆಫ್ ಬರ್ತ್ಗೂ ಹೆಸರಿಗೂ ರಾಶಿ ನಕ್ಷತ್ರದಿಂದ ಬುಧ ಅಧಿಪತಿ ವ್ಯವಹಾರ ಅಂದರೆ ಅವನಿಗೆ ಕೆಲಸ ಕಾರ್ಯ ಅಂತಂದರೆ ಯಾವುದೇ ಒಂದು ಜಾಬು ಅನ್ನೋ ಹುಡ್ಕೋದನ್ನ ಅಥವಾ ಹೋಗ್ತಾ ಇದ್ರೂ ಕೂಡ ಸಾಧಾರಣವಾಗಿ ಅವನಿಗೆ ಏನು ಇಚ್ಛಾಶಕ್ತಿಗಳು ಅನ್ನೋಂಥ ಏನಿದೆ ಅದನ್ನು ಮಾಡಿ, ಏನು ತೊಂದರೆ ಇಲ್ಲ, ಸರಿನಾ?
ಹಾಂ ಹಾಂ
ಜಾಬ್ ಸಿಕ್ಕಿಲ್ಲ ಅಂತಂದರೆ ಖಂಡಿತವಾಗ್ಲೂ ಜಾಬ್ ಹುಡ್ಕೋದಕ್ಕೆ ಹೋಗಬೇಡಿ, ಅಪ್ಲಿಕೇಶನ್ ಕೂಡ ಹಾಕ್ಬೇಡಿ.
ಹಾಂ
ಯಾಕಂತಂದರೆ ಅವನ ನೀವು ಕೊಟ್ಟಿರುವಂತಹ ಯೋಗ ಬಲದಲ್ಲಿ ಏನು ಜನ್ಮ ಜಾತಕದಲ್ಲಿ ಏನು ಬರ್ತಾ ಐತೆ ಅಂತಂದರೆ ಬುಧ ಅಧಿಪತಿಯಾಗಿ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು ಇದೆ. ಅಂದರೆ ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ಬಿಸ್ನೆಸ್ ಮಾಡೋದಕ್ಕೆ ಹೇಳ್ಕೊಡಿ, ಎಲ್ಲ ರೂಪದಲ್ಲೂ ಕೂಡ ನಿಮ್ಮಂತೆ ಆಗ್ತಾನೆ.
ಹಾಂ ಹಾಂ.
ಮತ್ತು ಎಲ್ಲ ಥರದಲ್ಲೂ ಕೂಡ ಹಣಕಾಸಿಗೆ ಸಂಬಂಧಪಟ್ಟಂತಹ ಅವನು ಒಂದು ಉನ್ನತವಾದ ಸ್ಥಾನಕ್ಕೆ ಬರ್ತಾನೆ. ಧೈರ್ಯವಾಗಿರಿ ಅಮ್ಮ, ಏನು ಯೋಚನೆ ಮಾಡಬೇಡಿ ಅವನ ಬಗ್ಗೆ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು ಶಿಲ್ಪಾ ಅಂತ ಕರೆ ಮಾಡಿದ್ದಾರೆ. ಹಲೋ.
ಹಲೋ,
ನಮಸ್ತೆ ಮಾ, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಮ್ದು ಹಾರೋಹಳ್ಳಿ ಮ್ಯಾಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ.
ಅವರ ಹೆಸರು, ಡೇಟ್ ಆಫ್ ಬರ್ತ್, ರಾಶಿ, ನಕ್ಷತ್ರ ಹೇಳಿ.
ಹೆಸರು Ritishri Gowda. Date of birth 28-8-2006. ಸಮಯ 11:30 ರಾತ್ರಿ, ಸೋಮವಾರ ಬರುತ್ತೆ.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ಕಾರ ಅಮ್ಮ, ಹೇಳಿ ಅಮ್ಮ.
ನಮಸ್ತೆ ಗುರುಜಿ.
ಪ್ರಶ್ನೆ ಏನಮ್ಮ, ಏನು ಕೇಳಬೇಕಾಯ್ತು?
ನನ್ನ ಮಗಳು ವಿದ್ಯಾಭ್ಯಾಸದ ಬಗ್ಗೆ ಮತ್ತೆ ಭವಿಷ್ಯದ ಬಗ್ಗೆ ಕೇಳಬೇಕಿತ್ತು. ಅವಳದು ಸೆಕೆಂಡ್ PU ಆಗಿದೆ ಗುರುಜಿ, ಚೆನ್ನಾಗಿ ಮಾರ್ಕ್ಸ್ ಎಲ್ಲ ತಗೊಂಡಿದ್ದಾಳೆ. ನೀಟ್ ಮೆಡಿಕಲ್ಗೆ ನೀಟ್ ಎಕ್ಸಾಮ್ ಬರ್ದಿದ್ಲು, ಅದು ಆಗ್ಲಿಲ್ಲ. ಈ ಸಾರಿ ಮತ್ತೆ ಟ್ರೈ ಮಾಡ್ತಿದ್ದಾಳೆ.
ಅಮ್ಮ ಆಗುತ್ತೆ ಆಗುತ್ತೆ ನೋಡಿ. ಇಲ್ಲಿ ವಿಷಯ ತಿಳ್ಕೊಳ್ಳಿ. ಮಗಳ ಹೆಸರಿನಲ್ಲಿ ಏನು ಡೇಟ್ ಆಫ್ ಬರ್ತ್ ಕೊಟ್ಟಿದ್ದೀರೋ ಟೈಮಿಂಗ್ಸು ಮತ್ತು ಕವಡೆ ಶಾಸ್ತ್ರದಿಂದನೂ ಕೂಡ ಜಾತಕದಲ್ಲಿ ತುಂಬ ಯೋಗ ಬಲ ಇದೆ. ಗುರು ಅಧಿಪತಿಯಾಗಿ ಬರ್ತಾನೆ. ಗುರುವಿನ ಮೇಲೆ ಪ್ರಶ್ನೆ ಹಾಕಿ ಕೇಳ್ತಾ ಇದ್ದೀರಾ. ವಿದ್ಯಾಭ್ಯಾಸದಲ್ಲಿ ತುಂಬ ಉನ್ನತವಾದ ಸ್ಥಾನಕ್ಕೆ ಹೋಗ್ತಾಳೆ. ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಕೂಡ ಸಾಧನೆ ಮಾಡೇ ಮಾಡ್ತಾರೆ. ಆ ಎಮ್ಮನಲ್ಲಿ ಏನು ದೃಢವಾದ ಸಂಕಲ್ಪ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಮತ್ತು ಇಷ್ಟ ದೇವರಿಗೆ ಅಂತಂದರೆ ಕುಲದೇವರ ಆರಾಧನೆ ಅನ್ನೋದಕ್ಕೆ ನಾನು ಕೂಡ ಇಷ್ಟ ದೇವರ ಆರಾಧನೆ ಅನ್ನುವಂಥದ್ದು ಸಾಧ್ಯವಾದಷ್ಟು ಕೂಡ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ ಕೂಡ ಆ ಎಮ್ಮನ ಕೈಯಲ್ಲಿ 108 ಸಾರಿ ಬರೆಸಿ ಎಲ್ಲ ಥರದಲ್ಲೂ ಕೂಡ ಆ ಎಮ್ಮನಿಗೆ ವಿದ್ಯಾಭ್ಯಾಸದಲ್ಲಿ ಒಂದು ಉನ್ನತವಾದ ಸ್ಥಾನ ಸಿಗುತ್ತದೆ. ನೀವೇನು ಅಂದ್ಕೊಂಡಿದ್ದೀರೋ ಅದಕ್ಕಿನ್ನೂ ಕೂಡ ಇನ್ನೂ ಒಂದು ಪಟ್ಟಷ್ಟು ಮೇಲೆ ಬರ್ತಾಳೆ ಅಮ್ಮ. ನೀವೇನು ಯೋಚನೆ ಮಾಡಬೇಡಿ, ಧೈರ್ಯವಾಗಿರಿ.
ಓಕೆ ಮಾ, thank you ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ನೀವು ಆಗಲೇ ಬಿಲ್ವಾರ್ಚನೆಯ ಪೂಜಾ ವಿಧಿವಿಧಾನಗಳ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ರಿ, ಮುಂದುವರಿಸಿ.
ಬಿಲ್ವಾರ್ಚನೆ ಶಿವನ ಆರಾಧನೆಗೋಸ್ಕರ, ಶಿವನನ್ನು ನಮ್ಮ ನೆರಳಾಗಿ ಇಟ್ಕೊಳ್ಳೋದಕ್ಕೋಸ್ಕರ, ಶಿವನ ತಂದೆಯ ಶಿವನಿಗೆ ನಾವೆಲ್ಲನೂ ಕೂಡ ಮಕ್ಕಳೇ. ಶಿವನಿಗೆ ಬೇಕಾಗಿರುವಂಥದ್ದು ನಮ್ಮ ನಿಷ್ಕಲ್ಮಶವಾದ ಭಕ್ತಿ ಮತ್ತು ಪೂಜಾ. ಈ ಭಕ್ತಿ ಮತ್ತು ಪೂಜಾ ಅನ್ನುವಂಥದ್ದು ಈ ಪತ್ರೆಯಿಂದ, ಬಿಲ್ವ ಪತ್ರೆಯಿಂದ ಹೇಗೆ ನಾವು ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆಯುತ್ತೇವೆ ಮತ್ತು ಶಾಶ್ವತವಾದ ಮೋಕ್ಷವನ್ನು ದೊರಕಿಸಿಕೊಡುವುದಕ್ಕೆ ಒಂದು ಸುಲಭ ವಿಧಾನ. ಬಿಲ್ವಪತ್ರೆಯನ್ನು ತಂದು ಮನೆಗೆ ಮತ್ತು ನಾವಿರುವಂತಹ ಜಾಗದಲ್ಲಿ ಶುದ್ಧ ಮಾಡಿ ಸಂಪೂರ್ಣವಾಗಿ ನೀರಿನಲ್ಲಿ ತೊಳೆದು ಅದಕ್ಕೆ ವಿಭೂತಿಯನ್ನು ಕೂಡ ಲೇಪನ ಮಾಡಿ ಅದನ್ನು ಸಂಪೂರ್ಣವಾಗಿ ಶಿವಲಿಂಗವಿನ ಮೇಲೆ ಇಟ್ಟು ನಾವು ಪಂಚಾಕ್ಷರಿ ಮಂತ್ರವನ್ನು ಸಂಪೂರ್ಣವಾಗಿ ಜಪ ಮಾಡ್ತಾ ತನು ಮನ ಧನದಿಂದ ಎಲ್ಲವ ರೂಪದಲ್ಲೂ ಕೂಡ ನಮಗೆ ಇಷ್ಟ ಸಿದ್ಧಿ ಕಾರ್ಯಗಳನ್ನು ನೆರವೇರಿಸಿಕೊಳ್ಳುವುದಕ್ಕೋಸ್ಕರ ನಮ್ಮ ಮನಸ್ಸಿನ ಶಾಂತಿ ಮತ್ತು ಅಶಾಂತಿ ಏನಿದೆಯೋ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ನಮಗೆ ಯಾವ ರೂಪದಲ್ಲಾದ್ರೂ ಕೂಡ ನಮ್ಮಲ್ಲಿ ನಮ್ಮ ಮನೆ ಒಳಗಡೆ ಇರುವಂತಹ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದೇನಿತ್ತು ಸಂಪೂರ್ಣವಾಗಿ ನಾಶ ಮಾಡಿಕೊಳ್ಳೋದಕ್ಕೆ ಇದು ಒಂದು ಸುಲಭ ಉಪಾಯ.
ಓಕೆ ಗುರುಜಿ, ಇನ್ನು ಇವತ್ತಿನ ದಿನದ 12 ರಾಶಿಗಳ ದಿನ ಭವಿಷ್ಯದ ಕುರಿತಾಗಿ ತಿಳಿಸ್ಕೊಡಿ.
ಜ್ಯೋತಿಷ್ಯ ಶಾಸ್ತ್ರದ ಆಧಾರದ ಮೇಲೆಗೆ ಈ ದಿನದ ಅಂತಂದರೆ ತ್ರಯೋದಶಿ ಪುನರ್ವಸು ನಕ್ಷತ್ರದ ಪ್ರಯುಕ್ತ ಈ ದಿನದ ಜನ್ಮ ಕುಂಡಲಿನಲ್ಲಿ ಈ ದಿನದ ಗಳಿಗೆಯ ಸೂರ್ಯೋದಯದ ನಿಂದ ಸೂರ್ಯ ಅಸ್ತದವರೆಗೂ ಕೂಡ ಆಗುವಂತಹ ವಿಶೇಷ ಸ್ಥಾನಮಾನಗಳು 12 ರಾಶಿಗಳಿಗೆ ಸಂಬಂಧಿಸಿದಂತೆ ಪ್ರಥಮವಾಗಿ ಮೇಷರಾಶಿಗೆ. ಮೇಷರಾಶಿಗೆ ಕಂಕಣ ಭಾಗ್ಯ ಬಲ ಅನ್ನುವಂಥದ್ದು ಕೂಡಿ ಬರುವಂಥದ್ದು, ಹಣಕಾಸಿನಲ್ಲಿ ಒಂದು ಒಳ್ಳೆಯದು ಅನ್ನುವಂಥದ್ದು ಆಗುತ್ತದೆ. ಮತ್ತು ಮನೆಯ ಕುಟುಂಬದಲ್ಲಿ ಸಂಬಂಧಿಸಿದಂತೆ ಯಾವುದೇ ಒಂದು ಅಡೆತಡೆಗಳು ಅನ್ನುವಂಥದ್ದು ಇದ್ರೂ ಕೂಡ ಆ ಎಲ್ಲ ಸಂಪೂರ್ಣವಾಗಿ ಅಡೆತಡೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು ಇವತ್ತು.
ಮತ್ತು ವೃಷಭ ರಾಶಿಗೆ ಸಂಬಂಧಿಸಿದಂತೆ ವೃಷಭ ರಾಶಿಗೆ ಈ ದಿನ ಎಲ್ಲ ರೂಪದಲ್ಲೂ ಕೂಡ ಸ್ವಲ್ಪ ನಷ್ಟ ವಿಚಾರ ಅನ್ನುವಂಥದ್ದು ಕಣ್ಣು ಕಾಣಿಸ್ತಾ ಇದೆ. ಏನಕ್ಕೆ ಅಂತಂದರೆ ಈ ದಿನದ ಸೂರ್ಯೋದಯ ಮತ್ತು ಚಂದ್ರನ ಸ್ಥಾನ ಪಲ್ಲಟ ಅನ್ನುವಂಥದ್ದು ಹೇಗೆ ಸ್ವಲ್ಪ ವಕ್ರ ದೃಷ್ಟಿಯಿಂದ ಕಾಣ್ತಾ ಇತ್ತೋ ಅದಕ್ಕೋಸ್ಕರ ಈ ದಿನ ವೃಷಭ ರಾಶಿಗೆ ಒತ್ತಡಗಳು ಮತ್ತು ಅನೈತಿಕ ಕುಟುಂಬದಲ್ಲಿ ಆಗ್ತಾ ಇರುವಂತಹ ಒಂದು ಸಂಬಂಧಗಳ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳಾಗುವಂಥದ್ದು. ಆದ ಕಾರಣದಿಂದ ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಎಲ್ಲ ವಿಷಯದಲ್ಲೂ ಕೂಡ ಒಂದು ಒಳ್ಳೆಯದು ಅನುಕೂಲ ಅನ್ನುವಂಥದ್ದು ಆಗ್ತೈತೆ. ಮಿಥುನ ರಾಶಿಗೆ ಸಂಬಂಧಿಸಿದ್ದು, ಮಿಥುನ ರಾಶಿಗೆ ಈ ದಿನ ಸಾಮಾಜಿಕವಾಗಿ ಅಂತಂದರೆ ಕುಟುಂಬದ ವರ್ಗದವರಿಂದ, ಸ್ನೇಹ ವರ್ಗದವರಿಂದ, ಹೊರಗಡೆ ಜನಾಂಗಗಳಿಂದ, ಸಾಮಾಜಿಕದಲ್ಲಿ ಮತ್ತು ನಮಗೆ ಏನೋ ಒಂದು ಹೊಳಿತು ಮಾಡಬೇಕು ಅನ್ನುವಂಥದ್ದು ಇರುತ್ತೋ ಅದನ್ನೆಲ್ಲನೂ ಕೂಡ ಮಾಡಬೇಡಿ ಇವತ್ತು. ಯಾಕಂತಂದರೆ ಎಲ್ಲ ರೂಪದಲ್ಲೂ ಕೂಡ ನಿಮಗೆ ಭಗವಂತ ಯಾವ ರೂಪದಲ್ಲಿ ಕಾಣಿಸ್ಕೊಳ್ತಾನೆ ಅನ್ನುವಂಥದ್ದು ಹೇಳೋಕ್ಕಾಗೋದಿಲ್ಲ. ಏನಂತ ಹೇಳ್ತಾರೆ, ಭಗವಂತನಲ್ಲಿ ನಾವು ಸೇವೆ ಅನ್ನುವಂಥದ್ದು ಮಾಡುವಂಥದ್ದು ಜನಸೇವೆಯೇ ಜನಾರ್ದನ ಸೇವೆ ಅನ್ನುವಂಥದ್ದು. ಆಗಿದ್ದಾಗ ನಮಗೆ ಇರುವಂತಹ ಇವಾಗ ಶಕ್ತಿ ಚೈತನ್ಯ ಅನ್ನುವಂಥದ್ದು, ನಮ್ಮಲ್ಲಿರುವಂತಹ ಒಂದು ದೌರ್ಬಲ್ಯ ಅನ್ನುವಂಥದ್ದು ಹೋಗಲಾಡಿಸಿಕೊಳ್ಳುವುದಕ್ಕೆ ಇದೊಂದು ಸುವರ್ಣ ಅವಕಾಶ. ಮತ್ತು ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ಹಣಕಾಸು, ವ್ಯವಹಾರ, ಕುಟುಂಬದಲ್ಲಿ ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಟ್ಟರೆ ಈ ದಿನದಿಂದ ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಒಂದು ಉನ್ನತವಾದ ಸ್ಥಾನಕ್ಕೆ ಏರಬಹುದು ಮತ್ತು ಒಂದು ಒಳ್ಳೆಯ ಅವಕಾಶ ಸಿಗುತ್ತದೆ. ಇವತ್ತು ನಿಮ್ಮ ಪ್ರಯತ್ನಗಳಿಂದ ಇವತ್ತು ಹಾಕುವಂತಹ ಒಂದು ಹೆಜ್ಜೆಯಿಂದ ನಿಮ್ಮ ಜೀವನದಲ್ಲಿ ಈ ಇಡೀ ವರ್ಷದಲ್ಲಾಗಿರ್ಬೋದು, ಇಡೀ ಜೀವನಕ್ಕೆ ಆಗಿರ್ಬೋದು ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಅನ್ಕೋಬಹುದು. ಅಷ್ಟು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗ ಈ ದಿನ ವಿಶೇಷವಾಗಿ ಕಾಣಿಸ್ತದೆ. ಮತ್ತು ಸಿಂಹರಾಶಿಗೆ ಸಂಬಂಧಿಸಿದ್ದು, ಸಿಂಹರಾಶಿಯವರೆಗೆ ನಿಮಗೆ ಎಷ್ಟೇ ಧೈರ್ಯ ಅನ್ನುವಂಥದ್ದು ಇದ್ರೂ ಕೂಡ, ಮನೋಜ್ಞಾನ ಅನ್ನುವಂಥದ್ದು ಇದ್ರೂ ಕೂಡ ತಂದೆ ತಾಯಿಯರ ಆಶೀರ್ವಾದ ಅನ್ನುವಂಥದ್ದು ತುಂಬ ಪ್ರಾಮುಖ್ಯತವಾಗಿ ಬೇಕಾಗುತ್ತದೆ. ಮತ್ತು ಇಷ್ಟ ದೇವರ ಆರಾಧನೆ ಅನ್ನುವಂಥದ್ದು ಕೂಡ ಮಾಡಬೇಕಾಗುತ್ತದೆ. ಮತ್ತು ಆರ್ಥಿಕವಾಗಿ ಸ್ವಂತದವರಿಂದನೂ ಕೂಡ ಸ್ನೇಹಿತರಿಂದನೂ ಕೂಡ ಒಂದು ಸ್ವಲ್ಪ ಗೈಡೆನ್ಸ್ ಅನ್ನುವಂಥದ್ದು ಬೇಕಾಗುತ್ತದೆ. ಅವರು ಸ್ವಲ್ಪ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದಾಗ ಅವ್ರ ಕಡೆಯಿಂದ ನಿಮಗೆ ಸ್ವಲ್ಪ ಮಾರ್ಗದರ್ಶನ ಅನ್ನುವಂಥದ್ದು ಬೇಕಾಗುತ್ತದೆ. ಅದನ್ನು ತಗೊಂಡಾಗ ನೀವು ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಸುವರ್ಣ ಅವಕಾಶ. ಕನ್ಯಾ ರಾಶಿಗೆ ಸಂಬಂಧಿಸಿದ್ದು, ಕನ್ಯಾ ರಾಶಿಗೆ ಸಂಬಂಧಿಸಿದಂತೆ ನೀವು ಅಂದ್ಕೊಂಡಂತಹ ಯೋಜನೆಗಳು ಅಂತಂದರೆ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಮನೆ ಕಟ್ಟಡ ಆಗಿರ್ಬೋದು, ಭೂಮಿ ತಗೊಳ್ಳೋದಕ್ಕಾಗಿರ್ಬೋದು, ವಿವಾಹದಲ್ಲಾಗಿರ್ಬೋದು, ಅಥವಾ ಯಾವುದೇ ಒಂದು ಕಾಯಿಲೆಗೆ ಸಂಬಂಧಪಟ್ಟಂತಹ, ಆರೋಗ್ಯದಲ್ಲಿ ಸಂಬಂಧಪಟ್ಟಂತಹ ಎಷ್ಟೋ ದಿನಗಳಿಂದ ನಿಮಗೆ ಹುಷಾರಿಲ್ದಿರೋದಿಲ್ಲ, ಎಷ್ಟೋ ಹಾಸ್ಪಿಟ್ಲ್ಗಳಿಗೆ ತಿರುಗಿರ್ತೀರ, ಎಷ್ಟೊಂದು ಪೂಜೆ ಪುನಸ್ಕಾರಗಳು ಮಾಡಿರ್ತೀರ, ಯಾವುದ್ರಲ್ಲೂ ಸಕ್ಸಸ್ ಕಾಣಿಸ್ತಾ ಇರಲ್ಲ. ಬಟ್ ಈ ದಿನ ಎಲ್ಲ ವಿಷಯಗಳಿಗೂ ಕೂಡ ಒಂದು ಫುಲ್ ಸ್ಟಾಪ್, ಅಂದರೆ ನಿಮಗೆ ಕಂಪ್ಲೀಟ್ಲಿ ಒಂದು ಉನ್ನತವಾದ ಸ್ಥಾನ ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ, ವ್ಯವಹಾರಗಳು ಪೆಂಡಿಂಗ್ ಇಟ್ಟಿರುವಂಥದ್ದನ್ನು ಕೂಡ ಈ ದಿನ ನೀವು ಮರಳಿ ಯತ್ನ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಅವಕಾಶ. ತುಲಾರಾಶಿಗೆ ಸಂಬಂಧಿಸಿದ್ದು, ತುಲಾರಾಶಿಗೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಮೂಢನಂಬಿಕೆಗಳು ಅನ್ನುವಂಥದ್ದು ಏನಿದೆಯೋ ಅದು ಸಂಪೂರ್ಣವಾಗಿ ಹೋಗಲಾಡಿಸ್ಕೊಳ್ಳೋದಕ್ಕೆ ಈ ದಿನ ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಮತ್ತು ಶಿವನಿಗೆ ಆರಾಧನೆ ಅನ್ನುವಂಥದ್ದು ಮಾಡಿ, ಮತ್ತು ವಿಷ್ಣುವಿನ ಆರಾಧನೆ ಅನ್ನುವಂಥದ್ದು ಮಾಡಿ, ಗಣಪತಿ ಪೂಜೆ ಅನ್ನುವಂಥದ್ದು ಮಾಡಿ, ಮತ್ತು ಹನುಮಾನ್ ಚಾಲೀಸ್ ಅನ್ನುವಂಥದ್ದು ಏನಿದೆಯೋ ಸಂಪೂರ್ಣವಾಗಿ ಬರೀರಿ ಮತ್ತು ಕೇಳಿ. ಈ ದಿನ ಮಾಡಿದಾಗ ನಿಮ್ಮಲ್ಲಿ ಯಾವುದ್ಯಾವುದು ಮೂಢನಂಬಿಕೆಗಳು ಅನ್ನುವಂಥದ್ದಿತ್ತೋ ಅದು ಸಂಪೂರ್ಣವಾಗಿ ಕಳೆದು ಹೋಗಿ ಒಂದು ಉನ್ನತವಾದ ಸ್ಥಾನ, ಒಂದು ಫಲಿತಾಂಶ ದಕ್ಕಿಸ್ಕೊಳ್ಳೋದಕ್ಕೆ, ನಿಮ್ಮದಾಕಿಸ್ಕೊಳ್ಳೋದಕ್ಕೆ, ನೀವೇನು ಮಾತಾಡಿರ್ತೀರ ಆ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತಿನ ಒಂದು ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಕಂಡುಕೋಬಹುದು. ವೃಶ್ಚಿಕ ರಾಶಿಗೆ ಸಂಬಂಧಿಸಿದ್ದು, ವೃಶ್ಚಿಕ ರಾಶಿಗೆ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ಕೆಲಸ ಕಾರ್ಯ ಮತ್ತು ಸ್ವಯಂ ಇಚ್ಛಾ ಅನ್ನುವಂಥದ್ದು ಏನಿದೆಯೋ ಅದನ್ನು ಕೂಡ ಪರಿಪೂರ್ಣವಾಗಿ ಒಂದು ಉನ್ನತವಾದ ಸ್ಥಾನ ಅನ್ನುವಂಥದ್ದು ಸಿಗುತ್ತದೆ. ಮತ್ತು ದೂರದ ಪ್ರಯಾಣ ಅಂತಂದರೆ ವಲಸೆ ಹೋಗುವಂಥದ್ದಾಗಿರ್ಬೋದು, ವಿದೇಶ ಪ್ರಯಾಣ ಆಗಿರ್ಬೋದು, ತೀರ್ಥ ಕ್ಷೇತ್ರಗಳಿಗೆ ಹೋಗಿರುವಂಥದ್ದು ಆಗುವಂಥದ್ದಾಗಿರ್ಬೋದು, ಮತ್ತು ಹೊಸ ಸಂಬಂಧಗಳು, ಹೊಸ ಪರಿಚಯಗಳು ತುಂಬ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ಕಂಡುಕೋಬಹುದು ಈ ದಿನ. ಮತ್ತು ಧನುಸ್ಸು ರಾಶಿಗೆ ಸಂಬಂಧಿಸಿದ್ದು, ಧನುಸ್ಸು ರಾಶಿಗೆ ನಿಮಗೆ ಮಕರ ಸಂಕ್ರಾಂತಿ ದಿನದಿಂದಲೇ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ಒಂದು ಉನ್ನತವಾದ ಸ್ಥಾನ ಸಿಕ್ತು. ಅದೇ ರೀತಿ ಈ ದಿನ ನಿಮಗೆ ಪುನರ್ವಸು ನಕ್ಷತ್ರದ ವಿಶೇಷತೆಯಿಂದ ನಿಮಗೆ ಒಳ್ಳೆಯ ಒಂದು ಸ್ಥಾನಮಾನ ಅನ್ನುವಂಥದ್ದು, ವಿಶೇಷವಾಗಿ ಯಾರು ಸರ್ಕಾರಿ ಉದ್ಯೋಗದಲ್ಲಿದ್ದಾರೋ ಅವರಿಗೆ ಒಂದು ಪ್ರಮೋಷನ್ ಸಿಗುವಂತಹ ಒಂದು ಒಳ್ಳೆಯ ಅವಕಾಶ ಅನ್ನುವಂಥದ್ದು ಸಿಗ್ತೈತೆ ಇವತ್ತು. ಮತ್ತು ನಿಮಗೆ ಹಣಕಾಸಿನಲ್ಲಿ ತುಂಬ ದಿನಗಳಿಂದ ತಿಂಗಳುಗಳಿಂದ ಯಾವುದು ಸಾಲಬಾಧೆ ಅನ್ನುವಂಥದ್ದು ಇದೆಯೋ ಆ ಸಾಲಬಾಧೆಯನ್ನು ಋಣಮುಕ್ತವಾಗಿ ಪರಿಹಾರ ಮಾಡ್ಕೊಳ್ಳೋದಕ್ಕೂ ಕೂಡ ಈ ದಿನ ತುಂಬ ವಿಶೇಷವಾದ ಸ್ಥಾನಮಾನ. ಮತ್ತು ಮಕರ ರಾಶಿಗೆ ಸಂಬಂಧಿಸಿದ್ದು, ಮಕರ ರಾಶಿಗೆ ನಿಮಗೆ ಕುಟುಂಬದಲ್ಲಿ ಮತ್ತು ವ್ಯವಹಾರದಲ್ಲಿ ಮತ್ತು ದೂರದ ಸಂಬಂಧಿಗಳು ನಿಮ್ಮ ಮನೆ ಕುಟುಂಬಕ್ಕೆ ಬರುವಂತಹ ಒಂದು ಸುವರ್ಣ ಅವಕಾಶ. ಅತಿಥಿ ದೇವೋಭವ ಅನ್ನುವಂಥದ್ದು, ಅವರು ಹಿತಶತ್ರುಗಳಾಗಿರ್ಬೋದು, ಹೊರಗಡೆ ಜನಗಳಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಮನಸ್ತಾಪಗಳಿದ್ದಂತಹ ಜನಗಳಾಗಿರ್ಬೋದು, ಇವತ್ತು ಯಾರು ಮನೆಗೆ ಕುಟುಂಬಕ್ಕೆ ಹೊಸದಾಗಿ ಬರ್ತಾರೋ ಅವರಿಗೆ ಅತಿಥಿ ದೇವೋಭವ ಅನ್ನುವಂಥದ್ದು ಸ್ವಲ್ಪ ಸ್ವಲ್ಪ ಪರಿಪಾಲನೆ ಮಾಡಿ ಒಂದು ಮನೆ ಕುಟುಂಬಕ್ಕೆ ಮತ್ತು ನಿಮಗೂ ಎಲ್ಲ ಥರದಲ್ಲೂ ಕೂಡ ಒಂದು ಒಳ್ಳೆಯದು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮತ್ತು ಕುಂಭರಾಶಿಗೆ ಸಂಬಂಧಿಸಿದ್ದು, ಕುಂಭರಾಶಿಗೆ ಈ ದಿನ ಮಾನಸಿಕವಾಗಿ ಯೋಚನೆ, ಚಿಂತೆಗಳು, ಅನಾರೋಗ್ಯ ಅನ್ನುವಂಥದ್ದು ಕಂಡು ಬರ್ತಾ ಇದ್ದಾವೆ. ಮತ್ತು ಏನಕ್ಕೆ ಅಂತಂದರೆ ವಿಶೇಷವಾಗಿ ಆಹಾರ ಪದ್ಧತಿಗಳಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ಹೊರಗಿನ ಆಹಾರವನ್ನು ಸ್ವಲ್ಪ ಸಾಧ್ಯವಾದಷ್ಟು ಕಡಿಮೆ ಮಾಡಿ, ಅಥವಾ ಉಪವಾಸ ಇರೋದಕ್ಕೆ ಸಾಧ್ಯವಾದರೆ ಉಪವಾಸ ಇರಿ, ಸಾಧ್ಯವಾದಷ್ಟು ಮೌನ ಆಚರಣೆ ಮಾಡಿ. ನಿಮಗೆ ಇರುವಂತಹ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಮತ್ತು ಮಾನಸಿಕವಾಗಿ ಯೋಚನೆ ಚಿಂತೆಗಳಿಗೆ ಸಂಬಂಧಪಡುವಂಥದ್ದು ನಿಮಗೆ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು ಈ ಉಪವಾಸ ದಿನದಿಂದ. ಮೀನರಾಶಿಗೆ ಸಂಬಂಧಿಸಿದ್ದು, ಮೀನರಾಶಿಗೆ ಈ ದಿನ ವಿಶೇಷವಾಗಿ ನಿಮಗೆ ಅನಾರೋಗ್ಯದಲ್ಲಿ ಸ್ವಲ್ಪ ತೊಂದರೆ ತಾಪತ್ರಯಗಳು ಅನ್ನೋದು ಕಾಣಿಸ್ತಾ ಐತೆ. ಅನಾರೋಗ್ಯಕ್ಕೆ ಸಂಬಂಧಿಸಿದಂತೆ ನೀವು ಈ ದಿನ ಏನು ಬಿಲ್ವಪತ್ರೆಯಿಂದ ಸಂಪೂರ್ಣ ಮಾಹಿತಿ ಅನ್ನುವಂಥದ್ದು ಇವತ್ತು ಪಡ್ಕೊಂಡ್ರೆ ಆ ಬಿಲ್ವಪತ್ರೆಯಿಂದ ನಿಮಗೆ ಮತ್ತು ವಿಭೂತಿಯಿಂದ ನಿಮಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಥರದ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಶಿವನ ಅಷ್ಟಾಕ್ಷರಿ ಪಂಚಾಕ್ಷರಿ ಮಂತ್ರವನ್ನು ಮತ್ತು ವಿಷ್ಣುವಿನ ಅಷ್ಟಾಕ್ಷರಿ ಮಂತ್ರವನ್ನು ಜಪಿಸ್ತಾ ಪ್ರಾರ್ಥನೆ ಮಾಡಿಕೊಂಡ್ರೆ ಈ ದಿನ ನಿಮಗೆ ಆಗ್ತಾ ಇರುವಂತಹ ಅನಾರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಕಣ್ಣುಗಳಿಗೆ ದೃಷ್ಟಿಗಳಿಗೆ ಸಂಬಂಧಪಡುವಂತಹ ಮತ್ತು ನಷ್ಟ ವಿಚಾರ ಪ್ರಾಪ್ತಿ ಅನ್ನುವಂಥದ್ದು ಏನಾಯಿತು ಅದನ್ನು ಕೂಡ ಪರಿಹಾರ ಮಾಡ್ಕೋಬೋದು. ಇದು ಈ ದಿನದ 12 ರಾಶಿಗಳ ಫಲ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಟ್ರಿ, ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಹಾಗೆ ನೀವು ಗುರೂಜಿಯವರ ಹತ್ರ ನೇರವಾಗಿ ಮಾತನಾಡಬೇಕು, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತಿದ್ರೆ ಈಗ ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ ವಿಳಾಸವನ್ನ ತೋರಿಸ್ತೇವೆ, ನೀವು ಭೇಟಿ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿ.
Jyothishya Kirana Pandit Shri Nagesh Guruji ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, 3ನೇ ಬ್ಲಾಕ್, 4ನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. 9900089019, 9900089018.